ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಒಂದಾಗಿರುವ ಮಂಗಳೂರು ನಗರದಲ್ಲಿ ಅಷ್ಟೇ ವೇಗವಾಗಿ ವಾಹನ ದಟ್ಟಣೆ ಕೂಡ ಹೆಚ್ಚಾಗ್ತಾ ಇದೆ. ಪೊಲೀಸರು ಎಷ್ಟೇ ಕಣ್ಗಾವಲಿಟ್ಟರೂ ಪೊಲೀಸರ ಕಣ್ತಪ್ಪಿಸಿ traffic rules ಉಲ್ಲಂಘನೆ ಆಗ್ತಾನೇ ಇದೆ. ಆದರೆ ಇನ್ನು ಮುಂದೆ traffic rules ಉಲ್ಲಂಘಿಸಿದ್ರೆ ತಕ್ಷಣ ನಿಮ್ಮ ಮೊಬೈಲ್ಗೆ ಪೆನಾಲ್ಟಿ ಮೆಸೇಜ್ ಬರುತ್ತೆ. ಅಂತಹ ತಂತ್ರಜ್ಞಾನವನ್ನ ಸ್ಮಾರ್ಟ್ ಸಿಟಿ ಮಂಗಳೂರಿನ traffic police ವ್ಯವಸ್ಥೆಯಲ್ಲಿ ಅಳವಡಿಸಲಾಗಿದೆ. ನಗರದ ಹಲವು ರಸ್ತೆಯಲ್ಲಿ ರಾಡರ್ ಕಣ್ಗಾವಲು. ಪೊಲೀಸರ ಕಣ್ತಪ್ಪಿಸಿದ್ರೂ ರಾಡರ್ ಕಣ್ಣಿಂದ ತಪ್ಪಿಸಲಾಗದು. ಸಂಚಾರಿ ನಿಯಮ ಉಲ್ಲಂಘಿಸಿದ್ರೆ ತಕ್ಷಣ ಬೀಳುತ್ತೆ ಫೈನ್. ಮಂಗಳೂರು ನಗರದಲ್ಲಿನ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಲು ಸಂಚಾರಿ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಓಡಾಡುವ ಮೂಲಕ ಸಾಕಷ್ಟು ಜನರು traffic rules ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ಹಾಗೆ ಮಾಡಲು ಹೋದ್ರೆ ನಿಮ್ಮ ಮೊಬೈಲ್ಗೆ ಪೆನಾಲ್ಟಿ ಕಟ್ಟಿ ಅಂತ ಮೆಸೇಜ್ ಬರುವುದು ಗ್ಯಾರಂಟಿ. ಯಾಕಂದ್ರೆ ಇನ್ನು ಮುಂದೆ ಪೊಲೀಸರು ನಿಮ್ಮನ್ನು ಗಮನಿಸದೇ ಇದ್ರೂ ಅತ್ಯಾಧುನಿಕ ತಂತ್ರಜ್ಞಾನವೊಂದು ನಿಮ್ಮನ್ನು ಗಮನಿಸ್ತಾ ಇರುತ್ತೆ. ಯಾವುದೇ ರೀತಿಯ traffic rules ಉಲ್ಲಂಘಿಸಿದ್ರೂ ಅದು ಪತ್ತೆ ಹಚ್ಚಿ ತಕ್ಷಣ ನಿಮ್ಮ ಮೊಬೈಲ್ಗೆ ಆ ಬಗ್ಗೆ ಫೋಟೋ ಸಮೇತ ಮೆಸೇಜ್ ಕಳುಹಿಸುತ್ತದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಇಂತಹ ವ್ಯವಸ್ಥೆಯನ್ನು ಅಳವಡಿಸಲಾಗಿದ್ದು, ನಗರದ ಹಲವೆಡೆ ai ಕ್ಯಾಮೆರಾ ಹಾಗೂ ರಾಡರ್ ವ್ಯವಸ್ಥೆಯನ್ನ ಮಾಡಲಾಗಿದೆ.
ನಮ್ಮಲ್ಲಿ ಈಗ ಫೇಸ್ ಒನ್ ಮತ್ತು ಫೇಸ್ ಟು ಅಂತೇಳಿ ಎರಡು ಪ್ರಾಜೆಕ್ಟ್ಸ್ಗಳಿದೆ. ಫೇಸ್ ಒನ್ ನಮ್ಮದು ಕಂಪ್ಲೀಟ್ ಆಗಿದೆ. ಫೇಸ್ ಟೂನಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ, ಫಾರ್ ಮಂಗಳೂರಿಗೆ mainly in the city area we want to control traffic and second also enforce enforce traffic violence ಅದು ಇದನ್ನು ನಾವು ಮಾಡಬೇಕು ಅಂತ ಹೇಳಿದ್ದೇವೆ. ಅದರಲ್ಲಿ ಏನು ಅಂತಂದರೆ ನಾವು we have put we are going to put so many new things. ಒಂದು ಏನು ಅಂತಂದರೆ ಅಡಾಪ್ಟಿವ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ ಉಂಟು. ಅಡಾಪ್ಟಿವ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನಲ್ಲಿ ನಾವು ಏನು ಮಾಡ್ತೇವೆ ಅಂತಂದರೆ there are two options which you have got. One is synchronization of signals. ಈಗ ನಾವೀಗ ಕೊಟ್ಟಾರದಿಂದ ಹೊರಟ್ರೆ ನಮಗೆ ಹಂಪನಕಟ್ಟೆವರೆಗೆ ಯಾವ ಸಿಗ್ನಲ್ ಒಂದು ಸರ್ತಿ ಸಿಗ್ನಲ್ ಸಿಕ್ಕಿತು ಅಂತಂದರೆ ಕಂಟಿನ್ಯೂಸ್ ಆಗಿ ಸಿಗ್ನಲ್ ಸಿಗ್ತಾ ಹೋಗಬೇಕು at forty kilometers or twenty five kilometers whatever at the speed which you are going. That is one of the things. And second thing what we have got is ನಮ್ಮ ಹತ್ರ ಅಡಾಪ್ಟಿವ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತಂದರೆ ಒಂದು ಕ್ಯೂ ಲೆಂತ್ ಅಂತೇಳಿ ನೋಡ್ತೇವೆ ನಾವು. ಎಷ್ಟು ವೆಹಿಕಲ್ಗಳಿದೆ ಅದರ ಡಿಪೆಂಡೆಂಟ್ ಆಗಿ ನಾವು ಟ್ರಾಫಿಕ್ಕಿನ ಆನ್ ಟೈಮನ್ನು ಚೇಂಜ್ ಮಾಡ್ತಾ ಇರ್ತೇವೆ. ಅದನ್ನೇ ನಾವು ಅದನ್ನು ಕಂಟಿನ್ಯೂಸ್ ಆಗಿ ಮಾಡಿಕೊಂಡು ಹೋಗಿ ಬೆಳಗಿನ ಹೊತ್ತು ಹೊರಗಿಂದ ಒಳಗೆ ಬರುವಂಥದ್ದು, ಸಾಯಂಕಾಲದ ಹೊತ್ತು ಸಹ ಹೊರಗಿಂದ ಒಳಗೆ ಹೋಗುವಂಥದ್ದು, ಅದು ಹೊರಗಿಂದ ಒಳಗಿಂದ ಹೊರಗೆ ಹೋಗುವಂಥ ಟ್ರಾಫಿಕ್ಗಳನ್ನು ನಾವು ಸ್ಮೂತಾಗಿ ಕಂಟ್ರೋಲ್ ಮಾಡ್ತಾ ಇದ್ದೇವೆ ಮಾಡ್ತೇವೆ. ಇನ್ನು ಕ್ಯಾಮರಾಗಳು ಕ್ಯಾಮರಾಗಳು ಏನು ಅಂತಂದರೆ ನಮಗೆ this is what I talked about adaptive traffic management system. ಮತ್ತೆ ಬರ್ತದೆ I T M S ಅಂತೇಳಿ, intelligent trans traffic management system ಅಂತ. ಇದರಲ್ಲಿ ನಾವು ಏನು ಮಾಡ್ತೇವೆ ಅಂತಂದರೆ ನಮ್ಮ ಹತ್ರ ಮೂರು ಕಾರಿಡಾರನ್ನು ನಾವು ಗುರುತು ಮಾಡಿಕೊಂಡಿದ್ದೇವೆ ಪೊಲೀಸ್ನವರ ಹತ್ರ ಎಲ್ಲ ಮಾತಾಡಿ. ಒಂದು ಕೊಟ್ಟಾರದಿಂದ ಹೀಗೆ ಬರುವಂಥದ್ದು, ಮತ್ತೊಂದು ನಂತೂರಿಂದ.
ಜ್ಯೋತಿಯಾಗಿ ಅದು ಅಂಬೇಡ್ಕರ್ ಸರ್ಕಲಿಂದಾಗಿ ಬರುವಂಥದ್ದು. ಇದರಲ್ಲಿ ಏನು ಮಾಡ್ತೇವೆ ಅಂತಂದರೆ ನಾವು ಆ ಮಾ ಕಾರಿಡಾರ್ಗಳನ್ನು ಮಾನಿಟ್ರ್ ಮಾಡ್ತೇವೆ. ಹಾಗೆಯೇ ಅದು ಮಂಗಳದೇವಿ ಹೋಗಿ ಅಲ್ಲಿಂದ ಮತ್ತೆ ಪಡ್ಪು, ಕಲ್ಲಾಪು ಆ ರೋಡಲ್ಲಿ ಹೋಗುವಂಥದ್ದು.
ಯಾವುದೇ ರೀತಿಯ traffic rules ಉಲ್ಲಂಘನೆ ಅಥವಾ ಕಾನೂನು ಬಾಹಿರ ಚಟುವಟಿಕೆ ನಡೆಸಿದ್ರೂ ಈ ಕಣ್ಗಾವಲು ತಕ್ಷಣ ಪೊಲೀಸರನ್ನು ಅಲರ್ಟ್ ಮಾಡುತ್ತದೆ. ಈ ಕ್ಯಾಮೆರಾ ಹಾಗೂ ರಾಡರ್ ವ್ಯವಸ್ಥೆ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡುತ್ತದೆ. ವಾಹನಗಳ ನಂಬರ್, ವಾಹನದ ಓನರ್ ಮೊಬೈಲ್ ನಂಬರ್ ಎಲ್ಲವನ್ನೂ ತಕ್ಷಣವೇ ಗುರುತಿಸಿ ಫೋಟೋ ಸಹಿತ ನಿಮ್ಮ ಪೊಲೀಸರಿಗೆ ಮಾಹಿತಿ ನೀಡುತ್ತದೆ. ಸದ್ಯ ಈಗ ಕಮಾಂಡ್ ಕಂಟ್ರೋಲ್ ಸೆಂಟರ್ನ ಎರಡನೇ ಹಂತದ ಕೆಲಸಗಳು ನಡೆಯುತ್ತಿದ್ದು, ಇದರಲ್ಲಿ artificial intelligence, back end programming ಮೂಲಕ ಕಾರಿಡಾರ್ ಮ್ಯಾನೇಜ್ಮೆಂಟ್ ವ್ಯವಸ್ಥೆ ಜಾರಿಗೆ ತರಲಾಗುತ್ತಿದೆ. ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಮೂಲಕ ನಗರದಲ್ಲಿ ಸಂಚಾರ ವ್ಯವಸ್ಥೆ ನಿಯಂತ್ರಣಗೊಳ್ಳಲಿದೆ.
A N P R camera ಅಂದರೆ automatic number plate recognition system ಅಂತೇಳಿ ಹಾಕ್ತೇವೆ. ಅದರಲ್ಲಿ ಏನಾಗ್ತದೆ, R L V T that is red light violation, ಆಮೇಲೆ ಸಿಗ್ನಲ್ ಜಂಪಿಂಗ್, ಆಮೇಲೆ ತ್ರಿಬಲ್ ರೈಟ್, ವಿದೌಟ್ ಹೆಲ್ಮೆಟ್, ಅದನ್ನೆಲ್ಲ ಆಟೋಮೆಟಿಕ್ಕಾಗಿ ಎ ಐ ಕ್ಯಾಮ್ರಾಗಳು ಕ್ಯಾಪ್ಚರ್ ಮಾಡಿ they will initiate the e challan. ಪೊಲೀಸ್ನವ್ರು ಏನು ಮಾಡಬೇಕು ಅಂದರೆ ಅದನ್ನು ವೆರಿಫಿಕೈ ವೆರಿಫೈ ಮಾಡಿ ಅಕ್ಸೆಪ್ಟ್ ಅಂತ ಹೇಳಿ ಕೊಟ್ಟರೆ ಆಯಿತು. I mean automatically the challan will be given to individuals who are is violating the traffic signals. So ಆಮೇಲೆ ಏನಾಗ್ತದೆ ಅಂತಂದರೆ ನಾವು we are monitoring this particularly the corridors through radars. ಅದರಲ್ಲಿ ಏನು ಮಾಡ್ತೇವೆ ಅಂತಂದರೆ ಯಾವ ಹೊತ್ತು ಯಾವ ಟೈಮಲ್ಲಿ ಎಷ್ಟು ಟ್ರಾಫಿಕ್ ಇದೆ, ಅದಕ್ಕೆ ನಾವು ಹೇಗೆ ಅಡಾಪ್ಟಿವ್ ಆಗಿ ನಮ್ಮದು ಎ ಟಿ ಸಿ ಎಸ್ ಸಿಗ್ನಲ್ಗಳನ್ನು ಆನ್ ಮಾಡಬೇಕು, ಎಷ್ಟು ಕಡೆಯಲ್ಲಿ ಎಷ್ಟು ಹೊತ್ತು ಹೆಚ್ಚು ಆನ್ ಇಡಬೇಕು, ಅದನ್ನೆಲ್ಲ ಮಾಡಬೇಕು. ಆಮೇಲೆ ಎಲ್ಲಿಯಾದರೂ ಜಂಕ್ಷನ್ನಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗಿದ್ದರೆ then we want to report to the people saying that this there is a slow traffic in this particular corridor, you may take a alternative ಅದು ರೂಟ್ ಅಂತ ಹೇಳಿ.
ಇದು ಕೇವಲ traffic rules ಉಲ್ಲಂಘನೆ ಮಾತ್ರವಲ್ಲದೆ ಟ್ರಾಫಿಕ್ ದಟ್ಟಣೆಯನ್ನು ನಿಯಂತ್ರಿಸುವ ಕೆಲಸ ಮಾಡಲಿದೆ. ಸಿಗ್ನಲ್ನಲ್ಲಿ ವಾಹನಗಳು ಹೆಚ್ಚಾದ ಸಮಯದಲ್ಲಿ ಆಟೋಮ್ಯಾಟಿಕ್ ಆಗಿ ಸಿಗ್ನಲ್ ಬದಲಾವಣೆ ಮಾಡುವ ಸಾಮರ್ಥ್ಯ ಕೂಡ ಹೊಂದಿದೆ. ಈಗಾಗಲೇ ನಗರದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಕಡೆಯಲ್ಲಿ ಈ ವ್ಯವಸ್ಥೆಯನ್ನು ಅಳವಡಿಸಲಾಗಿದ್ದು, ಇನ್ನು ಮುಂದೆ ಬೇಕಾಬಿಟ್ಟಿ ಸಂಚರಿಸಿ ಫೈನ್ ಹಾಕಿಸಿಕೊಳ್ಳುವುದರಿಂದ ತಪ್ಪಿಸಿಕೊಳ್ಳುವುದು ಒಳ್ಳೆಯದು. ರವೀಶ್, Namma Kudla news twenty four into seven, Mangaluru.